ಗ್ರಾಮಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಮೊದಲು ಆದ್ಯತೆ ನೀಡುತ್ತೇನೆ ಎಂದು ಗದಗ ಜಿಲ್ಲೆಯ ದೊಡ್ಡೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಚಂದ್ರಶೇಖರ್ ಹನುಮಂತಪ್ಪ ಇಳಿಗೇರ್ ಹೇಳಿದರು. ಅವರು ದೊಡ್ಡೂರು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನನ್ನ ಅಧ್ಯಕ್ಷರನ್ನಾಗಿ ಮಾಡಿದ ಎಲ್ಲ ನನ್ನ ಸದಸ್ಯರಿಗೆ ಮೊದಲನೆಯ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ ಹಾಗೂ ನನ್ನ ಅಧ್ಯಕ್ಷ ಅವಧಿಯಲ್ಲಿ ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರ ಮಾರ್ಗದರ್ಶನದಲ್ಲಿ ಪಂಚಾಯಿತಿಯ ಎಲ್ಲ ಗ್ರಾಮಗಳಲ್ಲಿ ಮೊದಲನೆಯದಾಗಿ ಮೂಲಭೂತ ಸೌಲಭ್ಯಗಳಿಗೆ ಆದ್ಯತೆ ನೀಡುತ್ತೇನೆ. ಗ್ರಾಮ ಪಂಚಾಯಿತಿ ಕಟ್ಟಡ, ಶಾಲೆ, ಅಂಗನವಾಡಿ, ಕುಡಿಯುವ ನೀರು, ಬೀದಿ ದೀಪ, ರಸ್ತೆಗಳ ಅಭಿವೃದ್ಧಿಗೆ ಇರುವ ನನ್ನ ಅವಧಿಯಲ್ಲಿ ಮೊದಲು ಆದ್ಯತೆಯನ್ನ ನೀಡಿ ಅಭಿವೃದ್ಧಿಪಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು. Veeranna Hadapad, N K S T V four news, Lakshmeshwar.
ಅಧ್ಯಕ್ಷನಾಗಿ ಯಾವತ್ತು ಲಕ್ಷ್ಮೀಪುರ ತಾಲೂಕು ದೊಡ್ಡೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂತ ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರುಗಳಿಗೆ ಹ್ಮ್, ಅಭಿನಂದನೆ ಸಲ್ಲಿಸುತ್ತಾ ಹಾಗೂ ದೊಡ್ಡೂರು ಗ್ರಾಮದ ದೊಡ್ಡೂರು ಗ್ರಾಮ ಪಂಚಾಯತಿ ಹಾಗೂ ಎಲ್ಲ ಗುರು ಹಿರಿಯರಿಗೂ ಹಾಗೂ ಎಲ್ಲ ಸ ವಂದನೆ ವಂದನೆ ಸಲ್ಲಿಸುತ್ತಾ, ಆ, ಈಗ ದೊಡ್ಡೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನನ್ನ ಆ, ಆಯ್ಕೆ ಮಾಡ್ಯಾರ. ಆ, ಮುಂದಿನ ದಿನಮಾನಗಳಲ್ಲಿ ಸಾಕಷ್ಟು ಆ, ಮೂಲಭೂತ ಸೌಕರ್ಯಗಳು ಹಾಗೂ ಆ, ಶಾಲೆ ಮತ್ತು ನಮ್ಮ ಪಂಚಾಯತಿ ಕಟ್ಟಡ ಒಂದು, ಇವೆಲ್ಲ ಸಾಕಷ್ಟು ಪ- ಪ್ರಮಾಣದಲ್ಲಿ ಕೆಲಸಗಳು ಬಾಕಿ ಉಳಿದವು. ಇರುವಷ್ಟು ಅವಧಿಗಳಲ್ಲಿ ಆದಷ್ಟು ಬೇಗನೆ ಆ, ಎಲ್ಲ ಕಾಮಗಾರಿಗಳನ್ನು ಕೂಡ ಆ, ಪ್ರಾಮಾಣಿಕವಾಗಿ ಅವನ್ನೆಲ್ಲ ಒಂದು ಅಭಿವೃದ್ಧಿ ಆ, ಹೆಜ್ಜೆಯಲ್ಲಿ ನಾವು ಹೆಜ್ಜೆ ಇಡ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೀನಿ.